ಕಾರ್ಯಕ್ರಮದ ಮುಂದಕ್ಕೆ ಎಂದು ಸಮ್ಮಾನಗೊಳ್ಳಿಕ್ಕಿರುವಂಥವರು ಮಾನ್ಯ ಸಂತೋಷ್ ಕುಮಾರ್, ಪದ್ಮನಾಭ ಉಪಾಧ್ಯಾಯ, ವಾಸುದೇವ ರಂಗಭಟ್, ಮಿಜಾರು ಬಾಲಕೃಷ್ಣರು ಹಾಗೂ ಬೋಂದೇಲ್ ಸತೀಶ್ ಶೆಟ್ಟಿ ಅವರು. ಇಂದು ಸಮ್ಮಾನಗೊಳ್ಳಿರುವಂತಹ ಮೊದಲಿಗರಲ್ಲಿ ನಾವೆಲ್ಲ ಕಾಣ್ತಾ ಇದ್ದೇವೆ ಮಾನ್ಯ ಸಂತೋಷ್ ಕುಮಾರ್ ಅವರು. ಈಗಾಗಲೇ ವಿದ್ಯುನ್ಮಾಲಿಯ ಪಾತ್ರದಲ್ಲಿ ನಮ್ಮ ಮುಂದೆ ಕಾಣಿಸಿಕೊಂಡಿದ್ದರು. ಪೆರ್ವಾಯಿ ಶೈಲಿಯ ಒಬ್ಬ ಪ್ರತಿನಿಧಿಯಾಗಿ ನಮ್ಮ ಜೊತೆ ಕಾಣಿಸಿಕೊಳ್ತಾರೆ. ಸುದೀರ್ಘವಾದಂತಹ ತಿರುಗಾಟದ ಅನುಭವ ಇರುವವರು. ಇನ್ನು ಬರುವ ತಿಂಗಳಲ್ಲೇ 25 ವರ್ಷದ ಅವರ ಸಾಧನೆಗೋಸ್ಕರವಾಗಿ ರಜತ ಮಾನ್ಯ ಎನ್ನುವಂತಹ ಕಾರ್ಯಕ್ರಮವೂ ಕೂಡ ಮಾನ್ಯದಲ್ಲಿ ನಡೆಯಲಿಕ್ಕಿದೆ. ಇಷ್ಟು ಸಾಧನೆಗಳನ್ನು ಕೂಡ, ಸಾಧನೆಗಳಲ್ಲಿ ಮಾಡಿದಂತಹ ಅಷ್ಟೂ ಪಾತ್ರಗಳನ್ನು ಕೂಡ ಜೀವಂತಗೊಳಿಸಿದಂತಹ ಸಮರ್ಥ ಶ್ರೀಯುತ ಮಾನ್ಯ ಸಂತೋಷ್ ಕುಮಾರ್ ಅವರು. ರಂಗಸ್ಥಳದಲ್ಲಿ ಅವರು ಪ್ರವೇಶವಾದರೆ ಸಾಕು, ಒಂದು ಮಿಂಚಿನ ಸಂಚಾರ ಆಗುತ್ತದೆ. ಪೆರುವಾಯಿ ಶೈಲಿಯ ಅಪ್ಪಟ ಪ್ರತಿನಿಧಿಯಾಗಿ ಕಾಣಿಸಿಕೊಳ್ಳುತ್ತಾ ಕೊಳ್ಳುತ್ತಾ ಬೆಳೆದವರು. ಪ್ರಸ್ತುತ ಎಡನೀರು ಮೇಳದಲ್ಲಿ ಕಲಾವಿದರಾಗಿ ಪ್ರಸಿದ್ಧರು. ಅವರನ್ನು ಪ್ರೀತಿಪೂರ್ವಕವಾಗಿ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ನಮ್ಮ ಜೊತೆ ಇರುವಂಥ ಇನ್ನೋರ್ವರು ನಾದ ವಿಶ್ವದ ವಿಸ್ಮಯ ವಿರಿಂಚಿ ಮಿತ್ರರಾದ ರಂಗಭಟ್ರು ಹೇಳಿದ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತೇನೆ. ವಾಮನ ಮೂರ್ತಿಯಾಗಿದ್ದು ತ್ರಿವಿಕ್ರಮ ಪ್ರತಿಭೆಯನ್ನು ಹೊಂದಿದಂತಹ ವ್ಯಕ್ತಿ ಶ್ರೀಯುತ ಪದ್ಮನಾಭ ಉಪಾಧ್ಯಾಯರು. ಅವರು ಮದ್ದಳೆ ಹಿಡಿದರೆ ಮದ್ದಲೆಯ ಸುನಾದ ಸುಘಾತಗಳು ಸ್ಪಷ್ಟವಾಗಿ ತಿಳಿಯುತ್ತದೆ, ಮದ್ದಲೆ ಹೃದಯಸ್ಪರ್ಶಿಯಾಗಿ ಮಾತಾಡುತ್ತದೆ. ಅವರು ಚೆಂಡೆಯನ್ನು ಹಿಡಿದರೆ ವಿಮಾನದ ಧ್ವನಿಯೂ ಬೆದರ್ತದೆ. ಮಹಿಷಾಸುರ ಇದೇ ದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರನ ಪ್ರವೇಶ ಆದ ಬಳಿಕ ಮಾಲಿನಿಯ ದುಃಖದ ಒಂದು ಪದ್ಯ ಇದೆ. ಕಂದ ಅಂತ ಮಹಿಷನಲ್ಲಿ ಮಾತಾಡುವಂತಹ ಭಾಗದಲ್ಲಿ ಮಾಲಿನಿ ದುಃಖಿಸುತ್ತಾ ಇರುವಾಗ ಚೆಂಡೆಯನ್ನು ಬಡಿದು ಚೆಂಡೆಯೂ ದುಃಖಿಸಬಲ್ಲದು ಅಂತ ತೋರಿಸಿಕೊಟ್ಟಂತಹ ಸಮರ್ಥ. ಹಾಗೆ ದುಃಖಿಸುತ್ತಾ ಇರುವಾಗಲೇ ಮಹಿಷ ಅಮ್ಮ ಅಂತ ಕರೆದ್ರೆ ಆ ಸ್ವರಕ್ಕೆ ಸರಿಯಾಗಿಯೇ ಬಡಿದು ಚೆಂಡೆಯೂ ಗದರಿಸ್ತದೆ ಅಂತ ಹೇಳಿಸುವಷ್ಟು ಸಾಮರ್ಥ್ಯ ಹೊಂದಂಥ ಪದ್ಮನಾಭ ಉಪಾಧ್ಯಾಯರಿಗೆ ಸಮ್ಮಾನಿಸುವುದಕ್ಕೆ ಅಭಿಮಾನ ಪಡ್ತಾ ಇದ್ದೇವೆ ನಾವು. ಬೋಂದೇಲಿ ಸತೀಶ್ ಶೆಟ್ಟರು ಮೊದಲು ಸಸೀತಲು ಮೇಳದ ಭಾಗವತರಾಗಿದ್ದವರು. ಈಗ ಕಟೀಲು ಮೇಳದಲ್ಲಿ ಎರಡನೇ ತಂಡದಲ್ಲಿ ಬಲಿಪ ಪ್ರಸಾದರ ಜೊತೆ ಭಾಗವತರ ಕೆಲಸ ಮಾಡ್ತಾ ಇರುವವರು. ಬಲಿಪ ಪ್ರಸಾದರ ಭಾಗವತಿಕೆ ಏನು ಅಂತ ನಾವಿಗೆಲ್ಲ ತಿಳಿದ ಹಾಗಿದೆ. ಆ ಭಾಗವತಿಕೆ ಮುಂದೆ ಕಾಣಿಸಿಕೊಳ್ಳಬೇಕು ಅಂತ ಆದರೆ ಕಷ್ಟ ಉಂಟು. ಬಲಿಪ ಪ್ರಸಾದರ ಭಾಗವತಿಕೆ ಮುಂದೆ ತಲೆಬಗ್ಗಿಯಾದರೂ ಕೂಡ ಸ್ವಲ್ಪ ಹೊತ್ತು ನಿಲ್ಲುವಂತಹ ಸಾಮರ್ಥ್ಯ ಇದ್ದರೆ ಅದು ಬೋಂದಿಲ್ ಸತೀಶ್ ಶೆಟ್ಟರಿಗೆ ಕಟೀಲು ಮೇಳದಲ್ಲಿ. ಅದನ್ನು ಅವರು ಪ್ರೀತಿಯಿಂದ ಒಪ್ಪಿಕೊಳ್ತಾ ಇದ್ದಾರೆ. ಕಟೀಲು ಮೇಳದಲ್ಲಿ ಸೇರಿದ ಬಳಿಕ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದವರು ಬೋಂದಿಲ್ ಸತೀಶ್ ಶೆಟ್ಟರನ್ನು ಸನ್ಮಾನಿಸಲಿಕ್ಕೆ ಅಭಿಮಾನ ಪಡ್ತಾ ಇದ್ದೇವೆ, ಸಂತೋಷ ಪಡ್ತಾ ಇದ್ದೇವೆ. ಮುಂದೆ ಸಮ್ಮಾನವನ್ನು ಸ್ವೀಕರಿಸಲಿಕ್ಕೆ ನಮ್ಮ ಜೊತೆ ಇರುವವರು ವಾಸುದೇವ ರಂಗಭಟ್. ದಕ್ಷಿಣೋತ್ತರ ಜಿಲ್ಲೆಯಲ್ಲಿ ತಾಳಮದ್ದಲೆ ಕ್ಷೇತ್ರದಲ್ಲಿ ಎಲ್ಲ ಸಂಘಟಿಕರ ಟ್ರಂಪ್ ಕಾರ್ಡ್ ಆಗಿ ಪ್ರಸಿದ್ಧರಾಗಿರುವವರು. ಕಲೆಯನ್ನು ಕಲಾವಿದನನ್ನು ಅತ್ಯಂತ ಹೆಚ್ಚಾಗಿ ಪ್ರೀತಿಸುವವರು. ತನಗೆಷ್ಟು ನೋವಾದರೂ ಕೂಡ ಅದನ್ನು ಸಹಿಸಿಕೊಂಡು ಮತ್ತೊಬ್ಬನಿಗೆ ಅಥವಾ ತನ್ನನ್ನು ನಂಬಿದವನಿಗೆ, ತನ್ನನ್ನು ಒಪ್ಪಿಕೊಂಡು ಬಂದವನಿಗೆ ಯಾವ ಕಾಲಕ್ಕೂ ನೋವಾಗಕೂಡದು ಎನ್ನುವಂತಹ ಧೋರಣೆಯನ್ನು ಹೊಂದಿದಂಥ ಅಪೂರ್ವ ಕಲಾವಿದರಲ್ಲಿ ಶುದ್ಧ ಅಪರಂಜಿ ಕಲಾವಿದರು ನಮ್ಮ ವಾಸುದೇವ ರಂಗಣ್ಣ. ಪ್ರತಿಯೊಬ್ಬ ಕಲಾವಿದನು ಅಥವಾ ಪ್ರತಿಯೊಬ್ಬ ಸಂಘಟಕನು ತನಗೆ ಇಂತಹ ಕಲಾವಿದನೊಬ್ಬ ಬೇಕು, ಒಬ್ಬ ವ್ಯಕ್ತಿ ತನಗೆ ಇಂತಹ ಸ್ನೇಹಿತ ಬೇಕು, ಒಬ್ಬ ಸಹ ಕಲಾವಿದರು ನಮ್ಮ ಮೇಳದಲ್ಲಿ ಇಂತಹ ಕಲಾವಿದ ಬೇಕು ಅಂತ ಹಂಬಲಿಸುವಂತಹ ಯೋಗ್ಯತೆಯನ್ನು ಹೊಂದಿರುವವರು ಶ್ರೀಯುತ ವಾಸುದೇವ ರಂಗಭಟ್ರು. ತನ್ನ ಎದುರು ಪಾತ್ರಧಾರಿಯಾದರೂ ಕೂಡ ಅವರ ಬಳಿ ಹೋಗಿ ನಾನೇನು ಮಾತಾಡಬೇಕು ಅಂತ ಕೇಳಿದರೆ ಅತ್ಯಂತ ಶಕ್ತಯುತವಾದಂಥ ಸತ್ವಯುತವಾದಂಥ ವಿಚಾರಗಳನ್ನು ಹೇಳಿಕೊಟ್ಟು, ಮತ್ತೆ ನಾನೇ ಅವನೆದುರಿಗೆ ಮಾತಾಡಲಿಕ್ಕಿದ್ದೇನೆ ಅಂತ ಗೊತ್ತಿದ್ರೂ ಕೂಡ ಒಂದಿಷ್ಟೂ ನಿರ್ವಂಚನೆ ಇಲ್ಲದಂತೆ ಹೇಳಿಕೊಡುವಂತಹ ಬೆರಳೆಣಿಕೆಯ ಕಲಾವಿದರಲ್ಲಿ ನಮಗೆ ಸಿಗುವಂತಹ ಹೆಸರು ಶ್ರೀಯುತ ವಾಸುದೇವರಂಗ ಭಟ್ರು. ಯಾವ ಕಾಲಕ್ಕೂ ಯಾರಿಗೂ ನೋವು ಮಾಡಿದವರೇ ಅಲ್ಲ, ನೋವು ಮಾಡಬೇಕೆನ್ನುವಂತಹ ಸಂಕಲ್ಪವನ್ನೇ ಅವರು ಹೊಂದಿರುವುದಿಲ್ಲ. ಆದ್ದರಿಂದ ಯಕ್ಷಗಾನದ ಕ್ಷೇತ್ರ ಮತ್ತು ತಾಳಮದ್ದಲೆ ಕ್ಷೇತ್ರ ಇಂದಿಗೂ ಅವರನ್ನು ಪ್ರೀತಿಸುತ್ತಾ ಉಂಟು. ದೇವರ ಅಗ್ನಿ ಪರೀಕ್ಷೆಗಾಗಿ ಏನೆಲ್ಲ ಪ್ರಶ್ನೆಗಳನ್ನು ಮುಂದಿಟ್ಟರೋ ಅದನ್ನೆಲ್ಲ ತನ್ನ ದಿಟ್ಟತನದಿಂದಲೇ ಉತ್ತರಿಸುತ್ತಾ ಬಂದಂತಹ ಒಬ್ಬ ಅಪ್ಪಟ ಛಲವಾದಿ. BA LLB ಅಂದರೆ ಕಾನೂನು ಪದವಿಯನ್ನು ಅವರು ಪಡೆದಿದ್ದರೂ ಕೂಡ ತಾಳಮದ್ದಲೆ ಕ್ಷೇತ್ರವನ್ನು ಮತ್ತು ಯಕ್ಷಗಾನ ಕ್ಷೇತ್ರವನ್ನೇ ಪ್ರೀತಿಸಿ ಅದರಲ್ಲೇ ಮುಂದುವರಿತಾ ಬಂದವರು. ಅವರು ರಾಮನ ಪಾತ್ರ ಮಾಡಿದರೆ ಪ್ರತಿಯೊಬ್ಬರೂ ರಾಮನಾಗಬೇಕು ಅಂತ ನಾವು ಬಯಸ್ತೇವೆ. ಅವರು ಕೃಷ್ಣನ ಪಾತ್ರ ಮಾಡಿದರೆ ಕೃಷ್ಣ ಹೇಗೆ ಲೋಕ ಕುಟುಂಬಿ ಎನ್ನುವುದು ಗೊತ್ತಾಗುತ್ತದೆ. ಖಳನಾಯಕನ ಪಾತ್ರಗಳನ್ನು ಸಮರ್ಥಿಸುವವರು ನಮಗೆ ಬಹಳಷ್ಟು ಜನ ಸಿಗುತ್ತಾರೆ. ಆದರೆ ನಾಯಕನ ಪಾತ್ರವನ್ನು ಸಮರ್ಥಿಸುತ್ತಾ ಸಮರ್ಥಿಸುತ್ತಾ ರಾಮ ದೇವರು ಎನ್ನುವುದನ್ನು ತಾಳಮದ್ದನ ಮುಗಿದ ಬಳಿಕ ಮನೆಗೆ ಹೋದ ನಂತರವೂ ಒಬ್ಬ ಕೇಳುಗ ನೆನಪು ಮಾಡಿಕೊಳ್ತಾ ಇದ್ದಾನೆ ಅಂತಾದರೆ ವರ್ತಮಾನ ಕಾಲದಲ್ಲಿ ಒಂದು ವಿಶ್ವೇಶ್ವರ ಭಟ್ರು, ಎರಡನೇ ಹೆಸರು ವಾಸುದೇವರಂಗ ಭಟ್ರು.
ಅಂತಹ ವಾಸುದೇವ ರಂಗಭಟ್ರು ಸಮ್ಮಾನ ಅಂತ ಹೇಳಿದರೆ 100 ಗಜ ಹಿಂದೆ ಓಡುವವರು. ಯಾವ ಕಾಲಕ್ಕೂ ಸಮ್ಮಾನ ತೆಗೊಳ್ಳುವಂತಹ ಪ್ರಾಯ ನನಗಾಗಲಿಲ್ಲ, ಅಂಥ ಸಾಧನೆ ಮಾಡುವುದೇ ಇಲ್ಲ ಅಂತ ಹೇಳಿದವರನ್ನು ಇವತ್ತು ನಿಮಗೆ ವೇಷ ಅಂತ ಹೇಳಿ, ವಿಷ್ಣುವಿನ ವೇಷ ಅಂತ ಹೇಳಿ ನಂಬಿಸಿ ಇಲ್ಲಿಗೆ ಬಂದು ಸಮ್ಮಾನ ಅಂತ ಹೇಳಿದೆ. ಆ ಸುಳ್ಳಲ್ಲಾದರೂ ಒಬ್ಬ ಯೋಗ್ಯತಾವಂತನಿಗೆ ಸನ್ಮಾನ ಮಾಡಿದಂಥ ತೃಪ್ತಿ ನನಗುಂಟು. ಒಂದು ಒಳ್ಳೆಯ ಅಪರಂಜಿಗೆ ಸಮ್ಮಾನ ಆಗುತ್ತಾ ಇದೆ, ಸಮ್ಮಾನಕ್ಕೂ ಗೌರವ ಬರ್ತಾ ಇದೆ, ಹೆಮ್ಮೆ ಪಡ್ತಾ ಇದ್ದೇನೆ ವಾಸುದೇವ ರಂಗ ಭಟ್ರ ಬಗ್ಗೆ ಮಾತಾಡಲಿಕ್ಕೆ. ಮಿಜಾರು ಬಾಲಕೃಷ್ಣಗೌಡರು ಅವರ ವ್ಯಕ್ತಿತ್ವ ಆ ಚುಟ್ಟಿಯಷ್ಟೇ ಸ್ಫುಟ, ಸ್ಪಷ್ಟ. ಬಣ್ಣದ ವೇಷ ಮಾಡುವವರಲ್ಲಿ ಅನೇಕರನ್ನು ನಾವು ಕಂಡಿದ್ದೇವೆ. ಒಂದು 15-20 ನಿಮಿಷಗಳ ಮೊದಲಿಗೆ ಬಂದು ಬಣ್ಣದ ವೇಷ ಎಂತ ಕಾಣುವ ಹಾಗೆ ಏನೋ ಒಂದು ಬರೆದು ಹೋಗುವುದು. ಆದರೆ ನಮಗೆ ಗರ್ವ ಏನು ಅಂತಂದರೆ ಕಟೀಲು ಮೇಳದಲ್ಲಿ ಆ ಸೋಮಾರಿಗಳಿಲ್ಲ ಅಂತ. ಬಹುತೇಕ ಹವ್ಯಾಸಿ ಕಲಾವಿದರು ನಾವು ಕಂಡಿದ್ದೇವೆ. ಆದರೆ ಮಿಜಾರು ನಮ್ಮ ಬಾಲಕೃಷ್ಣರು ಹಾಗಲ್ಲ. ಬಣ್ಣದ ವಿಷಯದಲ್ಲಿ ಅತೀವವಾದಂತಹ ಶ್ರದ್ಧೆಯನ್ನು ಹೊಂದಿದವರು. ಹಾಗಂತ ಅವರಲ್ಲಿ ನೀವಿಷ್ಟು ಬೆಳೆಯುವುದಕ್ಕೆ ಕಾರಣ ಏನು ಅಂತ ಕೇಳಿದರೆ ಅವರು ಕೂಡ ಉತ್ತರ ವಿಶ್ವರನೊಟ್ಟು ವೇಷ ಮಲ್ದೆ ಅಂತ. ಸುಣ್ಣಂಬಳ ವಿಶ್ವೇಶ್ವರ ಭಟ್ರೊಟ್ಟಿಗೆ ತಿರುಗಾಟ ಮಾಡಿ ಬಹಳಷ್ಟನ್ನು ಕಲಿತು ಬೆಳೆತು ಈಗ ಅನೇಕ ಹೊಸತುರುಗಳನ್ನು ಬಣ್ಣದ ಮೂಲಕ ನೀಡುತ್ತಾ ಇರುವವರು. ಅವರನ್ನು ಕೂಡ ಸಮ್ಮಾನಿಸುವುದಕ್ಕೆ ಅಭಿನಂದಿಸ್ತಾ ಇದ್ದೇವೆ, ಅಭಿಮಾನ ಪಡ್ತಾ ಇದ್ದೇವೆ. ಅಸ್ರಣ ದ್ವಯರು ಅಭ್ಯಾಗತ ಪ್ರಮುಖರು ಸಮ್ಮಾನಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.